ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education G K ಚಾನಲ್ಗೆ ಸ್ವಾಗತ. ಕಾರ್ಮಿಕ ನೀತಿಯ ಮಾಹಿತಿ. ಭಾರತದ ಮೊಟ್ಟ ಮೊದಲ ಕಾರ್ಮಿಕ ಸಂಘ ಬಾಂಬೆ ಗಿರಣಿ ಕಾರ್ಮಿಕ ಸಂಘ. All India Trade Union Congress ಕಾರ್ಮಿಕ ಸಂಘಟನೆ ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತು. ಎರಡನೇ ಕಾರ್ಮಿಕ ಆಯೋಗ ನೇಮಿಸಲಾದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಅಕ್ಟೋಬರ್ ಹದಿನೈದು. ರಾಷ್ಟ್ರೀಯ ಮಹಿಳಾ ಕೋಶ ಸಹಕಾರಿ ಸಂಘ ಸ್ಥಾಪನೆಯಾದ ವರ್ಷ ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ. ಪ್ರಥಮ ಕೃಷಿ ಕಾರ್ಮಿಕ ತನಿಖಾ ಸಮಿತಿ ಸ್ಥಾಪನೆಯಾದ ವರ್ಷ ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದು. ಜೀತ ಪದ್ಧತಿಯ ನಿರ್ಮೂಲನಕ್ಕಾಗಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಜಾರಿಗೊಳಿಸಲಾದ ಶಾಸನ ಜೀತ ವಿಮುಕ್ತಿ ಶಾಸನ. ಸಂವಿಧಾನದಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನು ಕಾರ್ಮಿಕರಾಗಿರಿಸುವುದನ್ನು ನಿಷೇಧಿಸಿದ ವಿಧಿ ಇಪ್ಪತ್ನಾಲ್ಕನೇ ವಿಧಿ. ಮಹಿಳಾ ಸಬಲೀಕರಣಕ್ಕಾಗಿ ರಾಷ್ಟ್ರೀಯ ನೀತಿಯನ್ನು ಅಳಸ್ ಅಳವಡಿಸಿಕೊಳ್ಳಲಾದ ವರ್ಷ ಎರಡು ಸಾವಿರದ ಒಂದು. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.